ಮತ್ತೆ ಶಾಕ್ ಕೊಟ್ಟಿದೆ. ಶತ್ರುವಿನ ಶತ್ರು ಮಿತ್ರ ಅನ್ನೋ ಪಾಲಿಸಿ ಪಾಲಿಸ್ತಿರೋ ಕೇಂದ್ರ ಸರ್ಕಾರ ಅಫ್ಘಾನಿಸ್ತಾನಕ್ಕೆ ಮತ್ತಷ್ಟು ಗಿಫ್ಟ್ ಕೊಡಲು ಮುಂದಾಗಿದೆ. ಅದನ್ನು ಕಂಡು ಪಾಕಿಸ್ತಾನ ಬೆಚ್ಚಿ ಬಿದ್ದಿದೆ. ನೋಡಿ, ಪಾಕಿಸ್ತಾನ ಮತ್ತು ಭಾರತ ಶತ್ರು ರಾಷ್ಟ್ರ. ನಮಗೆ ಪಾಕಿಸ್ತಾನ ಶತ್ರು ರಾಷ್ಟ್ರ. ಅಫ್ಘಾನಿಸ್ತಾನ ಜೊತೆ ನಮಗೆ ಕಿರಿಕಿರಿ ಇಲ್ಲ. ಅಫ್ಘಾನಿಸ್ತಾನಕ್ಕೆ ನಾವು ಹೆಲ್ಪ್ ಮಾಡ್ತಾ ಇದ್ವಿ, ಅಲ್ಲಿ ತಾಲಿಬಾನ್ ಗಿಲಿಬಾನ್ ಮತ್ತು ಈಗ ನರೇಂದ್ರ ಮೋದಿ ಅವರು ಏನು ಮಾಡ್ತಾ ಇದ್ದಾರೆ, ಅವರಿಬ್ಬರು ಜಗಳಾಡ್ತಾ ಇದ್ರಲ್ಲ, ತಾಲಿ ಯಾವುದಕ್ಕೆ ಅಫ್ಘಾನಿಸ್ತಾನಕ್ಕೆ ಹೆಚ್ಚಿನ ನೆರವು ಕೊಡ್ತಾ ಇದ್ದಾರೆ. ಇದು ಪಾಕಿಸ್ತಾನದ ಉರಿಗೆ ಕಾರಣವಾಗಿದೆ. ರಿಪೋರ್ಟ್.
ತಾಲಿಬಾನ್ ಜೊತೆ ಭಾರತದ ಮಾತುಕತೆ, ಮೋದಿ ಶಾಕ್ಗೆ ಪಾಪಿ ಪಾಕಿಸ್ತಾನ ಕಕ್ಕಾಬಿಕ್ಕಿ. ಭಾರತ ಸರ್ಕಾರ ಪಾಕಿಸ್ತಾನಕ್ಕೆ ಚಮಕ್ ಕೊಡೋ ಕೆಲಸ ಮಾಡುತ್ತಲೇ ಇದೆ. ಇದೀಗ ದುಬೈನಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಹೊಸ ವೈರಿ ಅಫ್ಘಾನಿಸ್ತಾನದ ರಾಜತಾಂತ್ರಿಕ ಮಧ್ಯೆ ಮಹತ್ವದ ಮಾತುಕತೆ ನಡೆದಿದೆ. ಇದು ಉಭಯ ದೇಶಗಳ ನಡುವಿನ ಸಂಬಂಧದಲ್ಲಿ ಹೊಸ ತಿರುವು ನೀಡಿದೆ. ಭಾರತವು ಇದುವರೆಗೆ ಅಫ್ಘನ್ನರಿಗೆ ಐವತ್ತು ಸಾವಿರ ಮೆಟ್ರಿಕ್ ಟನ್ ಗೋಧಿ, ಮುನ್ನೂರು ಟನ್ ಔಷಧ, ಇಪ್ಪತ್ತೇಳು ಟನ್ ಭೂಕಂಪ ಪರಿಹಾರ ಸಾಮಗ್ರಿಗಳು, ನಲವತ್ತು ಸಾವಿರ ಲೀಟರ್ ಕೀಟನಾಶಕ, ನೂರು ಮಿಲಿಯನ್ ಪೋಲಿಯೋ ಡೋಸ್, ಹದಿನೈದು ಲಕ್ಷ ಡೋಸ್ ಕೋವಿಡ್ ಲಸಿಕೆ, ಚಳಿಗಾಲದ ಚಿಕಿತ್ಸೆಗಾಗಿ ಹನ್ನೊಂದು ಸಾವಿರ ಕಿಟ್ಗಳನ್ನು ಕಳುಹಿಸಿದೆ. ಭಾರತ ಇಷ್ಟಕ್ಕೆ ಸುಮ್ಮನಾಗಿಲ್ಲ, ಅಫ್ಘಾನಿಸ್ತಾನದ ಅಭಿವೃದ್ಧಿಗೆ ಕೈ ಜೋಡಿಸೋದಾಗಿ ಹೇಳಿದೆ. ಇರಾನ್ನ ಚಾಬಹಾರ್ ಬಂದರನ್ನು ಮತ್ತಷ್ಟು ಬಳಸಿಕೊಳ್ಳಲು ನಿರ್ಧರಿಸಲಾಗಿದೆ. ಇದೆಲ್ಲವನ್ನು ಗಮನಿಸಿದ ಪಾಕಿಸ್ತಾನ ಕೈ ಕೈ ಹಿಸುಕಿಕೊಳ್ತಿದೆ. News desk, Republic Kannada.
ಇನ್ನು ಪಾಕಿಸ್ತಾನಕ್ಕೆ ಮೋದಿ ಯಾವ ರೀತಿ ಶಾಕ್ ಕೊಟ್ಟಿದ್ದಾರೆ, ಶತ್ರುವಿನ ಶತ್ರು ಮಿತ್ರ ಅಂತ ಇದ್ದಾರೆ ಮೋದಿ. ಪಾಕಿಸ್ತಾನವನ್ನು ಇನ್ನಿಲ್ಲದಂತೆ ಕಾಡ್ತಾ ಇದೆ ಅಫ್ಘಾನಿಸ್ತಾನ. ತಾಲಿಬಾನ್ ಅಬ್ಬರಕ್ಕೆ ಪಾಕಿಸ್ತಾನ ಪೋಸ್ಟ್ಗಳನ್ನು ಉಡಿಸ್ ಮಾಡ್ತಾ ಇದೆ. ಈ ತಾಲಿಬಾನ್ ಇದೆಯಲ್ಲ, ಈ ಈ ಅಫ್ಘಾನಿಸ್ತಾನವನ್ನು ಬೇರೆ ಯಾವುದೇ ರಾಷ್ಟ್ರಗಳು ಬಂದು ಆಕ್ರಮಿಸ್ಕೊಳ್ಳೋಕ್ಕಾಗಲೇ ಇಲ್ಲ ಅಂತ. ಯಾಕಂದರೆ ಅಲ್ಲಿಯ ಹೋರಾಟಗಳು ಒಂಥರ ಗೆರಿಲ್ಲ ಹೋರಾಟಗಳು. ಹಾಗಾಗಿ ಅಮೆರಿಕವೇ ಒಮ್ಮೆ ಎಲ್ಲ ಬಿಟ್ಟೋಗ್ಬಿಡ್ತು, ಮಾಡಲಿಕ್ಕಾಗಿಲ್ಲ. ಸೊ ಹಾಗಾಗಿ ಈಗ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ನಡುವೆ ಕಿರಿಕಿರಿ ಆಗ್ತಾ ಇದೆ. ಪಾಕಿಸ್ತಾನ ಅಫ್ಘಾನಿಸ್ತಾನ ಎಲ್ಲ ಪಾಕಿಸ್ತಾನಗಳನ್ನು ಚೆಂಡಾಡ್ತಾ ಇದ್ದಾರೆ. ಇದರ ನಡುವೆ ನೋಡಿ, ಇತ್ತೀಚೆಗೆ ಅಫ್ಘಾನಿ ಒಬ್ಬ ಅಫ್ಘಾನಿಸ್ತಾನದ ಒಬ್ಬ ಟ್ವೀಟ್ ಮಾಡಿದ್ದ, ಏನು, ಪಾಕಿಸ್ತಾನದ ಫಕ್ತುನಿಸ್ತಾನ್ ನಮಗೆ, ಪಾಕಿಸ್ತಾನದ ಫಕ್ತುನಿಸ್ತಾನ್ ನಮಗೆ, ಪಿ ಒ ಕೆ ನಿಮಗೆ ಅಂತ ಹೇಳಿದ್ದ ಭಾರತಕ್ಕೆ. ಅಫ್ಘಾನಿ ಯುವಕರಿಗೆ ಅಫ್ಘಾನಿ ಯುವಕನಿಗೆ ಭಾರತೀಯರು ಬೆಂಬಲ ಕೂಡ ಮಾಡಿದ್ರು. ಓಕೆಪ್ಪ, ನೀನು ಫಕ್ತುನಿಸ್ತಾನ್ ತಗೊಂಬಿಡು, ನಮಗೆ ಪಿ ಒ ಕೆ. ಇದೀಗ ತಾಲಿಬಾನಿಗಳ ಜೊತೆ ಭಾರತ ಚರ್ಚೆ ಮಾಡ್ತಾ ಇದೆ.
ಒಂದು ಸವಾಲುಗಳು ಬಂದಾಗ ಅದನ್ನು ಅವಕಾಶಗಳಾಗಿ ಸ್ವೀಕಾರ ಮಾಡಬೇಕು ಅಂತೇಳಿ ಮೋದಿ ಪದೇ ಪದೇ ಹೇಳ್ತಾ ಇದ್ದಾರೆ. ಇದೊಂದು ಸವಾಲು ನಿಜ, ಎರಡು ಪ ದೇಶಗಳು ಹೊಡೆದಾಡ್ಕೋತಾ ಇದೆ, ನಮಗೊಂದು ಅವಕಾಶ. ಈಗೇನು ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ? ನಿಮಗೇನರಪ್ಪ ಬೇಕು, ಅಗತ್ಯ ವಸ್ತುಗಳನ್ನು ಪೂರೈಸುವುದಾಗಿ ಭಾರತ ಭರವಸೆ ಕೊಟ್ಟಿದೆ. ಭಾರತದ ಭರವಸೆಯಿಂದ ಅಫ್ಘಾನಿಸ್ತಾನಕ್ಕೆ ದೊಡ್ಡ ಹುರುಪು ಸಿಕ್ಕಿದೆ. ಸೊ ಹಾಗಾಗಿ ಈಗ afghanistan ಕೂಡ ಭಾರತದ ಜೊತೆ ನಿಂತು ಮತ್ತೆ ಶಾಕ್ ಕೊಟ್ಟಿದೆ. ಶತ್ರುವಿನ ಶತ್ರು ಮಿತ್ರ ಅನ್ನೋ ಪಾಲಿಸಿ ಪಾಲಿಸ್ತಿರೋ ಕೇಂದ್ರ ಸರ್ಕಾರ ಅಫ್ಘಾನಿಸ್ತಾನಕ್ಕೆ ಮತ್ತಷ್ಟು ಗಿಫ್ಟ್ ಕೊಡಲು ಮುಂದಾಗಿದೆ. ಅದನ್ನು ಕಂಡು ಪಾಕಿಸ್ತಾನ ಬೆಚ್ಚಿ ಬಿದ್ದಿದೆ. ನೋಡಿ, ಪಾಕಿಸ್ತಾನ ಮತ್ತು ಭಾರತ ಶತ್ರು ರಾಷ್ಟ್ರ, ನಮಗೆ ಪಾಕಿಸ್ತಾನ ಶತ್ರು ರಾಷ್ಟ್ರ. afghanistan ಜೊತೆ ನಮಗೆ ಕಿರಿಕಿರಿ ಇಲ್ಲ, ಅಫ್ಘಾನಿಸ್ತಾನಕ್ಕೆ ನಾವು ಹೆಲ್ಪ್ ಮಾಡ್ತಾ ಇದ್ವಿ, ಅಲ್ಲಿ ತಾಲಿಬಾನ್ ಗಿಲಿಬಾನ್ ಮತ್ತು ಈಗ ನರೇಂದ್ರ ಮೋದಿ ಅವರು ಏನು ಮಾಡ್ತಾ ಇದ್ದಾರೆ, ಅವರಿಬ್ಬರು ಜಗಳಾಡ್ತಾ ಇದ್ರಲ್ಲ, ತಾಲಿ ಯಾವುದಕ್ಕೆ ಅಫ್ಘಾನಿಸ್ತಾನಕ್ಕೆ ಹೆಚ್ಚಿನ ನೆರವು ಕೊಡ್ತಾ ಇದ್ದಾರೆ. ಇದು ಪಾಕಿಸ್ತಾನದ ಉರಿಗೆ ಕಾರಣವಾಗಿದೆ. ರಿಪೋರ್ಟ್.
ತಾಲಿಬಾನ್ ಜೊತೆ ಭಾರತದ ಮಾತುಕತೆ, ಮೋದಿ ಶಾಕ್ಗೆ ಪಾಪಿ ಪಾಕಿಸ್ತಾನ ಕಕ್ಕಾಬಿಕ್ಕಿ. ಭಾರತ ಸರ್ಕಾರ ಪಾಕಿಸ್ತಾನಕ್ಕೆ ಚಮಕ್ ಕೊಡೋ ಕೆಲಸ ಮಾಡುತ್ತಲೇ ಇದೆ. ಇದೀಗ ದುಬೈನಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಹೊಸ ವೈರಿ ಅಫ್ಘಾನಿಸ್ತಾನದ ರಾಜತಾಂತ್ರಿಕ ಮಧ್ಯೆ ಮಹತ್ವದ ಮಾತುಕತೆ ನಡೆದಿದೆ. ಇದು ಉಭಯ ದೇಶಗಳ ನಡುವಿನ ಸಂಬಂಧದಲ್ಲಿ ಹೊಸ ತಿರುವು ನೀಡಿದೆ. ಭಾರತವು ಇದುವರೆಗೆ ಅಫ್ಘನ್ನರಿಗೆ ಐವತ್ತು ಸಾವಿರ ಮೆಟ್ರಿಕ್ ಟನ್ ಗೋಧಿ, ಮುನ್ನೂರು ಟನ್ ಔಷಧ, ಇಪ್ಪತ್ತೇಳು ಟನ್ ಭೂಕಂಪ ಪರಿಹಾರ ಸಾಮಗ್ರಿಗಳು, ನಲವತ್ತು ಸಾವಿರ ಲೀಟರ್ ಕೀಟನಾಶಕ, ನೂರು ಮಿಲಿಯನ್ ಪೋಲಿಯೋ ಡೋಸ್, ಹದಿನೈದು ಲಕ್ಷ ಡೋಸ್ ಕೋವಿಡ್ ಲಸಿಕೆ, ಚಳಿಗಾಲದ ಚಿಕಿತ್ಸೆಗಾಗಿ ಹನ್ನೊಂದು ಸಾವಿರ ಕಿಟ್ಗಳನ್ನು ಕಳುಹಿಸಿದೆ. ಭಾರತ ಇಷ್ಟಕ್ಕೆ ಸುಮ್ಮನಾಗಿಲ್ಲ, ಅಫ್ಘಾನಿಸ್ತಾನದ ಅಭಿವೃದ್ಧಿಗೆ ಕೈ ಜೋಡಿಸೋದಾಗಿ ಹೇಳಿದೆ. ಇರಾನ್ನ ಚಾಬಹಾರ್ ಬಂದರನ್ನು ಮತ್ತಷ್ಟು ಬಳಸಿಕೊಳ್ಳಲು ನಿರ್ಧರಿಸಲಾಗಿದೆ. ಇದೆಲ್ಲವನ್ನು ಗಮನಿಸಿದ ಪಾಕಿಸ್ತಾನ ಕೈ ಕೈ ಇಸಿಕಿಕೊಳ್ತಿದೆ. News desk, Republic Kannada.
ಇನ್ನು ಪಾಕಿಸ್ತಾನಕ್ಕೆ ಮೋದಿ ಯಾವ ರೀತಿ ಶಾಕ್ ಕೊಟ್ಟಿದ್ದಾರೆ, ಶತ್ರುವಿನ ಶತ್ರು ಮಿತ್ರ ಅಂತ ಇದ್ದಾರೆ ಮೋದಿ. ಪಾಕಿಸ್ತಾನವನ್ನು ಇನ್ನಿಲ್ಲದಂತೆ ಕಾಡ್ತಾ ಇದೆ afghanistan. ತಾಲಿಬಾನ್ ಅಬ್ಬರಕ್ಕೆ ಪಾಕಿಸ್ತಾನ ಪೋಸ್ಟ್ಗಳನ್ನು ಉಡಿಸ್ ಮಾಡ್ತಾ ಇದೆ. ಈ ತಾಲಿಬಾನ್ ಇದೆಯಲ್ಲ, ಈ ಈ ಅಫ್ಘಾನಿಸ್ತಾನವನ್ನು ಬೇರೆ ಯಾವುದೇ ರಾಷ್ಟ್ರಗಳು ಬಂದು ಆಕ್ರಮಿಸ್ಕೊಳ್ಳೋಕ್ಕಾಗಲೇ ಇಲ್ಲ ಅಂತ. ಯಾಕಂದರೆ ಅಲ್ಲಿಯ ಹೋರಾಟಗಳು ಒಂಥರ ಗೆರಿಲ್ಲ ಹೋರಾಟಗಳು. ಹಾಗಾಗಿ ಅಮೆರಿಕವೇ ಒಮ್ಮೆ ಎಲ್ಲ ಬಿಟ್ಟೋಗ್ಬಿಡ್ತು, ಮಾಡಲಿಕ್ಕಾಗಿಲ್ಲ. ಸೊ ಹಾಗಾಗಿ ಈಗ ಪಾಕಿಸ್ತಾನ ಮತ್ತು afghanistan ನಡುವೆ ಕಿರಿಕಿರಿ ಆಗ್ತಾ ಇದೆ. ಪಾಕಿಸ್ತಾನ afghanistan ಎಲ್ಲ ಪಾಕಿಸ್ತಾನಗಳನ್ನು ಚೆಂಡಾಡ್ತಾ ಇದ್ದಾರೆ. ಇದರ ನಡುವೆ ನೋಡಿ, ಇತ್ತೀಚೆಗೆ ಅಫ್ಘಾನಿ ಒಬ್ಬ ಅಫ್ಘಾನಿಸ್ತಾನದ ಒಬ್ಬ ಟ್ವೀಟ್ ಮಾಡಿದ್ದ, ಏನು, ಪಾಕಿಸ್ತಾನದ ಫಕ್ತುನಿಸ್ತಾನ್ ನಮಗೆ, ಪಾಕಿಸ್ತಾನದ ಫಕ್ತುನಿಸ್ತಾನ್ ನಮಗೆ, ಪಿ ಒ ಕೆ ನಿಮಗೆ ಅಂತ ಹೇಳಿದ್ದ ಭಾರತಕ್ಕೆ. ಅಫ್ಘಾನಿ ಯುವಕರಿಗೆ ಅಫ್ಘಾನಿ ಯುವಕನಿಗೆ ಭಾರತೀಯರು ಬೆಂಬಲ ಕೂಡ ಮಾಡಿದ್ರು. ಓಕೆಪ್ಪ, ನೀನು ಫಕ್ತುನಿಸ್ತಾನ್ ತಗೊಂಬಿಡು, ನಮಗೆ ಪಿ ಒ ಕೆ. ಇದೀಗ ತಾಲಿಬಾನಿಗಳ ಜೊತೆ ಭಾರತ ಚರ್ಚೆ ಮಾಡ್ತಾ ಇದೆ. ಒಂದು ಸವಾಲುಗಳು ಬಂದಾಗ ಅದನ್ನು ಅವಕಾಶಗಳಾಗಿ ಸ್ವೀಕಾರ ಮಾಡಬೇಕು ಅಂತೇಳಿ ಮೋದಿ ಪದೇ ಪದೇ ಹೇಳ್ತಾ ಇದ್ದಾರೆ. ಇದೊಂದು ಸವಾಲು ನಿಜ, ಎರಡು ಪ ದೇಶಗಳು ಹೊಡೆದಾಡ್ಕೋತಾ ಇದೆ, ನಮಗೊಂದು ಅವಕಾಶ. ಈಗೇನು ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ? ನಿಮ್ಗೇನರಪ್ಪ ಬೇಕು, ಅಗತ್ಯ ವಸ್ತುಗಳನ್ನು ಪೂರೈಸುವುದಾಗಿ ಭಾರತ ಭರವಸೆ ಕೊಟ್ಟಿದೆ. ಭಾರತದ ಭರವಸೆಯಿಂದ ಅಫ್ಘಾನಿಸ್ತಾನಕ್ಕೆ ದೊಡ್ಡ ಹುರುಪು ಸಿಕ್ಕಿದೆ. ಸೊ ಹಾಗಾಗಿ ಈಗ ಅಫ್ಘಾನಿಸ್ತಾನ ಕೂಡ ಭಾರತದ ಜೊತೆ ನಿಂತು ಆ ಮೂಲಕ ನಾವು ಹೇಗೆ ಅಂತಂದರೆ ಪಾಕಿಸ್ತಾನವನ್ನು ಮಣಿಸುವಂಥ ಒಂದು ಪ್ರಯತ್ನಗಳು ಸಾಗ್ತಾ ಇದೆ. ನೆಕ್ಸ್ಟ್, ಆ ಮೂಲಕ ನಾವು ಹೇಗೆ ಮತ್ತೆ ಶಾಕ್ ಕೊಟ್ಟಿದೆ. ಶತ್ರುವಿನ ಶತ್ರು ಮಿತ್ರ ಅನ್ನೋ ಪಾಲಿಸಿ ಪಾಲಿಸ್ತಿರೋ ಕೇಂದ್ರ ಸರ್ಕಾರ ಅಫ್ಘಾನಿಸ್ತಾನಕ್ಕೆ ಮತ್ತಷ್ಟು ಗಿಫ್ಟ್ ಕೊಡಲು ಮುಂದಾಗಿದೆ. ಅದನ್ನು ಕಂಡು ಪಾಕಿಸ್ತಾನ ಬೆಚ್ಚಿ ಬಿದ್ದಿದೆ. ನೋಡಿ, ಪಾಕಿಸ್ತಾನ ಮತ್ತು ಭಾರತ ಶತ್ರು ರಾಷ್ಟ್ರ, ನಮಗೆ ಪಾಕಿಸ್ತಾನ ಶತ್ರು ರಾಷ್ಟ್ರ. ಅಫ್ಘಾನಿಸ್ತಾನ ಜೊತೆ ನಮಗೆ ಕಿರಿಕಿರಿ ಇಲ್ಲ, ಅಫ್ಘಾನಿಸ್ತಾನಕ್ಕೆ ನಾವು ಹೆಲ್ಪ್ ಮಾಡ್ತಾ ಇದ್ವಿ, ಅಲ್ಲಿ ತಾಲಿಬಾನ್ ಗಿಲಿಬಾನ್ ಮತ್ತು ಈಗ ನರೇಂದ್ರ ಮೋದಿ ಅವರು ಏನು ಮಾಡ್ತಾ ಇದ್ದಾರೆ, ಅವರಿಬ್ಬರು ಜಗಳಾಡ್ತಾ ಇದ್ರಲ್ಲ, ತಾಲಿ ಯಾವುದಕ್ಕೆ ಅಫ್ಘಾನಿಸ್ತಾನಕ್ಕೆ ಹೆಚ್ಚಿನ ನೆರವು ಕೊಡ್ತಾ ಇದ್ದಾರೆ. ಇದು ಪಾಕಿಸ್ತಾನದ ಉರಿಗೆ ಕಾರಣವಾಗಿದೆ. ರಿಪೋರ್ಟ್.
ತಾಲಿಬಾನ್ ಜೊತೆ ಭಾರತದ ಮಾತುಕತೆ, ಮೋದಿ ಶಾಕ್ಗೆ ಪಾಪಿ ಪಾಕಿಸ್ತಾನ ಕಕ್ಕಾಬಿಕ್ಕಿ. ಭಾರತ ಸರ್ಕಾರ ಪಾಕಿಸ್ತಾನಕ್ಕೆ ಚಮಕ್ ಕೊಡೋ ಕೆಲಸ ಮಾಡುತ್ತಲೇ ಇದೆ. ಇದೀಗ ದುಬೈನಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಹೊಸ ವೈರಿ ಅಫ್ಘಾನಿಸ್ತಾನದ ರಾಜತಾಂತ್ರಿಕ ಮಧ್ಯೆ ಮಹತ್ವದ ಮಾತುಕತೆ ನಡೆದಿದೆ. ಇದು ಉಭಯ ದೇಶಗಳ ನಡುವಿನ ಸಂಬಂಧದಲ್ಲಿ ಹೊಸ ತಿರುವು ನೀಡಿದೆ. ಭಾರತವು ಇದುವರೆಗೆ ಅಫ್ಘನ್ನರಿಗೆ ಐವತ್ತು ಸಾವಿರ ಮೆಟ್ರಿಕ್ ಟನ್ ಗೋಧಿ, ಮುನ್ನೂರು ಟನ್ ಔಷಧ, ಇಪ್ಪತ್ತೇಳು ಟನ್ ಭೂಕಂಪ ಪರಿಹಾರ ಸಾಮಗ್ರಿಗಳು, ನಲವತ್ತು ಸಾವಿರ ಲೀಟರ್ ಕೀಟನಾಶಕ, ನೂರು ಮಿಲಿಯನ್ ಪೋಲಿಯೋ ಡೋಸ್, ಹದಿನೈದು ಲಕ್ಷ ಡೋಸ್ ಕೋವಿಡ್ ಲಸಿಕೆ, ಚಳಿಗಾಲದ ಚಿಕಿತ್ಸೆಗಾಗಿ ಹನ್ನೊಂದು ಸಾವಿರ ಕಿಟ್ಗಳನ್ನು ಕಳುಹಿಸಿದೆ. ಭಾರತ ಇಷ್ಟಕ್ಕೆ ಸುಮ್ಮನಾಗಿಲ್ಲ, ಅಫ್ಘಾನಿಸ್ತಾನದ ಅಭಿವೃದ್ಧಿಗೆ ಕೈ ಜೋಡಿಸೋದಾಗಿ ಹೇಳಿದೆ. ಇರಾನ್ನ ಚಾಬಹಾರ್ ಬಂದರನ್ನು ಮತ್ತಷ್ಟು ಬಳಸಿಕೊಳ್ಳಲು ನಿರ್ಧರಿಸಲಾಗಿದೆ. ಇದೆಲ್ಲವನ್ನು ಗಮನಿಸಿದ ಪಾಕಿಸ್ತಾನ ಕೈ ಕೈ ಇಸಿಕಿಕೊಳ್ತಿದೆ. News desk, Republic Kannada.
ಇನ್ನು ಪಾಕಿಸ್ತಾನಕ್ಕೆ ಮೋದಿ ಯಾವ ರೀತಿ ಶಾಕ್ ಕೊಟ್ಟಿದ್ದಾರೆ, ಶತ್ರುವಿನ ಶತ್ರು ಮಿತ್ರ ಅಂತ ಇದ್ದಾರೆ ಮೋದಿ. ಪಾಕಿಸ್ತಾನವನ್ನು ಇನ್ನಿಲ್ಲದಂತೆ ಕಾಡ್ತಾ ಇದೆ ಅಫ್ಘಾನಿಸ್ತಾನ. ತಾಲಿಬಾನ್ ಅಬ್ಬರಕ್ಕೆ ಪಾಕಿಸ್ತಾನ ಪೋಸ್ಟ್ಗಳನ್ನು ಉಡಿಸ್ ಮಾಡ್ತಾ ಇದೆ. ಈ ತಾಲಿಬಾನ್ ಇದೆಯಲ್ಲ, ಈ ಈ ಅಫ್ಘಾನಿಸ್ತಾನವನ್ನು ಬೇರೆ ಯಾವುದೇ ರಾಷ್ಟ್ರಗಳು ಬಂದು ಆಕ್ರಮಿಸ್ಕೊಳ್ಳೋಕ್ಕಾಗಲೇ ಇಲ್ಲ ಅಂತ. ಯಾಕಂದರೆ ಅಲ್ಲಿಯ ಹೋರಾಟಗಳು ಒಂಥರ ಗೆರಿಲ್ಲ ಹೋರಾಟಗಳು. ಹಾಗಾಗಿ ಅಮೆರಿಕವೇ ಒಮ್ಮೆ ಎಲ್ಲ ಬಿಟ್ಟೋಗ್ಬಿಡ್ತು, ಮಾಡಲಿಕ್ಕಾಗಿಲ್ಲ. ಸೊ ಹಾಗಾಗಿ ಈಗ pakistan ಮತ್ತು afghanistan ನಡುವೆ ಕಿರಿಕಿರಿ ಆಗ್ತಾ ಇದೆ. pakistan afghanistan ಎಲ್ಲ ಪಾಕಿಸ್ತಾನಗಳನ್ನು ಚೆಂಡಾಡ್ತಾ ಇದ್ದಾರೆ. ಇದರ ನಡುವೆ ನೋಡಿ, ಇತ್ತೀಚೆಗೆ ಅಫ್ಘಾನಿ ಒಬ್ಬ ಅಫ್ಘಾನಿಸ್ತಾನದ ಒಬ್ಬ ಟ್ವೀಟ್ ಮಾಡಿದ್ದ, ಏನು? ಪಾಕಿಸ್ತಾನದ ಫಕ್ತುನಿಸ್ತಾನ್ ನಮಗೆ, ಪಾಕಿಸ್ತಾನದ ಫಕ್ತುನಿಸ್ತಾನ್ ನಮಗೆ, ಪಿ ಒ ಕೆ ನಿಮಗೆ ಅಂತ ಹೇಳಿದ್ದ ಭಾರತಕ್ಕೆ. ಅಫ್ಘಾನಿ ಯುವಕರಿಗೆ ಅಫ್ಘಾನಿ ಯುವಕನಿಗೆ ಭಾರತೀಯರು ಬೆಂಬಲ ಕೂಡ ಮಾಡಿದ್ರು. ಆ ಓಕೆಪ್ಪ, ನೀನು ಫಕ್ತುನಿಸ್ತಾನ್ ತಗೊಂಬಿಡು, ನಮಗೆ ಪಿ ಒ ಕೆ. ಇದೀಗ ತಾಲಿಬಾನಿಗಳ ಜೊತೆ ಭಾರತ ಚರ್ಚೆ ಮಾಡ್ತಾ ಇದೆ. ಒಂದು ಸವಾಲುಗಳು ಬಂದಾಗ ಅದನ್ನು ಅವಕಾಶಗಳಾಗಿ ಸ್ವೀಕಾರ ಮಾಡಬೇಕು ಅಂತೇಳಿ ಮೋದಿ ಪದೇ ಪದೇ ಹೇಳ್ತಾ ಇದ್ದಾರೆ. ಇದೊಂದು ಸವಾಲು ನಿಜ, ಎರಡು ಪ ದೇಶಗಳು ಹೊಡೆದಾಡ್ಕೋತಾ ಇದೆ, ನಮಗೊಂದು ಅವಕಾಶ. ಈಗೇನು ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ? ನಿಮ್ಗೇನರಪ್ಪ ಬೇಕು, ಅಗತ್ಯ ವಸ್ತುಗಳನ್ನು ಪೂರೈಸುವುದಾಗಿ ಭಾರತ ಭರವಸೆ ಕೊಟ್ಟಿದೆ. ಭಾರತದ ಭರವಸೆಯಿಂದ ಅಫ್ಘಾನಿಸ್ತಾನಕ್ಕೆ ದೊಡ್ಡ ಹುರುಪು ಸಿಕ್ಕಿದೆ. ಸೊ ಹಾಗಾಗಿ ಈಗ afghanistan ಕೂಡ ಭಾರತದ ಜೊತೆ ನಿಂತು ಆ ಮೂಲಕ ನಾವು ಹೇಗೆ ಅಂತಂದರೆ ಪಾಕಿಸ್ತಾನವನ್ನು ಮಣಿಸುವಂಥ ಒಂದು ಪ್ರಯತ್ನಗಳು ಸಾಗ್ತಾ ಇದೆ. ನೆಕ್ಸ್ಟ್.